ಇನ್ನ ನೋಡ್ಲಿಕ್ಕೆ ಒಂಚೂರು ಚೆನ್ನಾಗಿಲ್ಲ, ನಮ್ಗೇನೆ ನೋಡ್ಲಿಕ್ಕೆ ಆಗೋದಿಲ್ಲ. ಅವಳ ಮುಖನ ಇನ್ಯಾರು ನೋಡ್ತಾರೆ? ಯೂಟ್ಯೂಬ್ ಅಲ್ಲಿ ಯಾರು ತಾನೆ ಅವ್ರೊಳಗೆ ಕಮೆಂಟ್ಸ್ ಮಾಡ್ತಾರೆ, ಏನ್ ಚೆನ್ನಾಗಿ ಯೂಟ್ಯೂಬ್ ಮಾಡ್ತಾಳೆ ಅಂದ್ಬಿಟ್ಟು. ಈ ತರ ಕನ್ನಡದಲ್ಲಿ ಮಾತಾಡಿದ್ರೆ ಯಾರು ಸಬ್ಸ್ಕ್ರೈಬ್ ಆಗ್ತಾರೆ? ಯಾರು ಕೂಡ ಸಬ್ಸ್ಕ್ರೈಬ್ ಆಗೋದಿಲ್ಲ. ಇಂಗ್ಲಿಷ್ ಮಾತಾಡ್ಬೇಕು, ಈ ತರ ಎಲ್ಲ ಕನ್ನಡದಲ್ಲಿ ಮಾತಾಡಿದ್ರೆ ಯಾರು ಕೂಡ ಅವಳಿಗೆ ಸಬ್ಸ್ಕ್ರೈಬ್ ಆಗಲ್ಲ, ಅವಳು ಯೂಟ್ಯೂಬ್ ಚಾನಲ್ ಏನ್ ಮುಂದೆ ಬರೋದಿಲ್ಲ ಅಂತೇಳಿ ತುಂಬಾ ಜನ ಗೇಲಿ ಮಾಡ್ತಾ ಇದ್ದೀರಾ. ಕನ್ನಡದಲ್ಲಿ ಮಾತಾಡಿದ್ರೆ ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಆಗೋದಿಲ್ವಂತೆ. Hi hello, welcome back to my YouTube channel. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಎದ್ದಿದ್ದು ಲೇಟ್ ಆಯ್ತು, ಹಂಗಾಗಿ ಇನ್ನು ಯಶುಗೆ ಇವಾಗ ರಾಗಿ ಸರಿ ಮಾಡಿ ತಿನ್ಸೋಣ ಅಂತ ಹೇಳಿ. ಕಳ್ಳ ಏನದು? ಎಲ್ಲ ಟೊಮೊಟೊ ತಿಂತ ಇದ್ದೀರಿ, ಟೊಮೊಟೊ ಯಾಕೆ ತಗೊಂಡಿದ್ದೀರಿ? ಇವಾಗ ಯಶುಗೆ ಒಂದು ಎಗ್ನು ಕೂಡ ಬೇಯ್ಲಿಕ್ಕೆ ಇಟ್ಟಿದ್ದೀನಿ. ಸುಮ್ನಿರಿ ಅಮ್ಮು, ಹಂಗೆಲ್ಲ ಮಾಡ್ಬಾರ್ದು. ರಾಗಿ ಸರಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂತ ಇದ್ದೀನಿ. ನೀವು ಯೂಟ್ಯೂಬ್ ಮಾಡ್ತೀರಾ? ಮಾಡ್ತೀರಾ ನೀವೇ? ಯಶುಗೆ ಇವಾಗ ರಾಗಿ ಸರಿ ಮಾಡಿ ತಿನ್ನಿಸ್ಬಿಟ್ಟು ಆಮೇಲೆ ಆಟ ಆಡ್ಸೋಣ ಸ್ವಲ್ಪ ಹೊತ್ತು ಅಂತ ಹೇಳಿ. ಬಿಸಿಲು ಕೂಡ ಚೆನ್ನಾಗಿ ಬಂದಿದೆ. ಬೆಳಗ್ ಬೆಳಗ್ಗೆನೆ ಎದ್ದಿರ್ತೀವಲ್ವಾ, ಹಂಗಾಗಿ. ಬನ್ನಿ ಮಾತಾಡಿ, ನೀವೇ ಮಾತಾಡಿ, ಮಾತಾಡಿ, ಯೂಟ್ಯೂಬ್ ಮಾಡಿ, ಹಾಯ್ ಮಾಡಿ ಜನಗಳಿಗೆ, ಹಾಯ್ ಮಾಡಿ ಫಸ್ಟ್. ಹಾಯ್ ಹಲೋ ಮಾಡಿ, ನೀಟಾಗಿ ಮಾಡಿ. Hi hello, welcome back to my YouTube channel ಮಾಡಿ ಮಾಡಿ. ಅಮ್ಮೋ ಯಶುಮಾ ಮಾಡಿ, ಯಶುಮಾ ಹಾಯ್ ಮಾಡಿ ಜನಗಳಿಗೆ ಕಾಯ್ತವ್ರಲ್ಲಿ ನೋಡಿ, ಮಾಡಿ ಹಾಯ್ ಮಾಡಿ, ಕೈಲಿ ಮಾಡಿ ಮಾಡಿ. Hi hello, welcome back to my YouTube channel Yashude vlogs ಅಲ್ವಪ್ಪ, ನಿಂದೇ ವ್ಲಾಗ್ಸ್ ತಾನೇ ಇದು? ಚಿನ್ನ ಕೊಡುವ ಇದು, ಚಿನ್ನ ನೋಡಿ, ಚಿನ್ನ ಕಣವ ಇದು, ನನ್ನ ಬಂಗಾರದ ಗೊಂಬೆ ಕಣವ ಇವಳು, ಗೊಂಬೆ, ನನ್ನ ಮುದ್ದಿನ ರಾಜ್ಕುಮಾರಿ ಇವಳು, ನಮ್ಮನೆ ಬೆಳಕು ಇವಳು. ಇನ್ನ ಟಿಫನ್ಗೆ ಬೆಂಡೆಕಾಯಿ ಪಲ್ಯ ಮತ್ತೆ ಸುಮ್ನಿರಿ ಅಮ್ಮ, ಒಂದ್ ಸರಿ ಸರಿ, ಎರಡ್ ಸರಿ ಸರಿ, ಸುಮ್ನಿರಿ, ನಾ ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ ಆಯ್ತಾ? ಇನ್ನ ಚಪಾತಿಗೆ ಬೆಂಡೆಕಾಯಿ ಪಲ್ಯ ಮತ್ತೆ ಚಪಾತಿ ಮಾಡಿದೀವಿ. ಲೈವಲ್ಲಿ ಮಾಡ್ಲಿಕ್ಕೆ ನನ್ಗೆ ಇದೊಂದೇ ಬೇಜಾರು. ನಾನ್ ಮಾತಾಡಿದ್ರೆ ಇವಳು ಮಾತಾಡ್ತಾಳೆ, ಇತ್ತಾಗ ನನ್ ಮಾತು ಕೇಳ್ಸಲ್ಲ, ಅವಳ ವಾಯ್ಸು ಏನು ಗೊತ್ತಾಗೋದಿಲ್ಲ, ಆ ತರ ಆಗ್ಬಿಡುತ್ತೆ. ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡೋದು ಎಲ್ಲಾ ವಿಡಿಯೋಗುನು.
ಮನೇಲೇನು ಪೂಜೆ ಏನು ಮಾಡ್ತಾ ಇಲ್ಲ. ಅಮ್ಮು ಸುಮ್ನಿರಿ, ನೀವ್ ಯಾಕಂಗ್ ಕಿರ್ಚೋದು? ಸಕ್ಕರೆ ಕೊಡ್ಲಾ? ಸಕ್ಕರೆ. ಗುಡ್ ಗರ್ಲ್. ಈಗ ಸುಮ್ನೆ ಆಯ್ತಲ್ಲ. ಈಗ ಇವತ್ತು ಶುಕ್ರವಾರ, ಮನೇಲಿ ಪೂಜೆ ಏನು ಮಾಡ್ತಾ ಇಲ್ಲ. ಆದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿದೀನಿ. ನಮ್ಗೆ ಸೂತ್ಕ ಇರೋದ್ರಿಂದ ಭಾನುವಾರ ಸೂತ್ಕ ಕಳೀತಾರಂತೆ ಊರಲ್ಲಿ, ಹಂಗಾಗಿ ಅಲ್ಲಿವರೆಗೂ ಪೂಜೆ ಏನು ಮಾಡಬೇಡಿ ಅಂತ ಹೇಳಿದ್ದಾರೆ. ಇವತ್ತು ಪಾಳ್ಯದಲ್ಲಿ ಅಣ್ಣಮ್ಮನ್ನು ಕೂಡ ತಗೊಂಡ್ ಬಂದಿದ್ದಾರೆ. ವರ್ಷ ವರ್ಷ ಹೋಗಿ ಪೂಜೆ ಎಲ್ಲ ಮಾಡಿಸಿ ಕೋಳಿ ಎಲ್ಲ ಕುಯ್ದ್ಬಿಟ್ಟು ಬರ್ತಾ ಇದ್ವಿ. ಮೂರ್ ವರ್ಷ ಮಾಡಿದೀವಿ. ಈ ವರ್ಷ ಸೂತ್ಕ ಇರೋದ್ರಿಂದ ಹೋಗಕ್ ಆಗ್ತಾ ಇಲ್ಲ. ಹಂಗೂ ದೇವಸ್ಥಾನ ಹತ್ರ ಹೋಗೋದ್ ಬೇಡ, ಜಾತ್ರೆ ನೋಡ್ಕೊಂಡ್ ಬರೋಣ ಅಂತೇಳಿ ಅನ್ಕೊಂಡಿದೀನಿ. ಶಿವು ಏನಾದ್ರು ಬಂದ್ರೆ ಶಿವು ಜೊತೆ ಹೋಗೋಣ ಅಂತ ಹೇಳ್ಬಿಟ್ಟು ಶಿವು ಕೆಲ್ಸಕ್ಕೆ ಹೋಗಿದ್ದಾರೆ. ದೇವಸ್ಥಾನ ಅಂತ ಅಂದ್ರೆ ಅದು ಶೆಟ್ ಹಾಕ್ಬಿಟ್ಟು ಕೂರ್ಸೋದಲ್ವಾ ದೇವ್ರು, ಹಂಗಾಗಿ ಸಪ್ರೇಟ್ ಇರುತ್ತೆ. ಜಾತ್ರೆ ಈ ಕಡೆ ಎಲ್ಲ ಇರುತ್ತಲ್ವಾ, ಹಂಗಾಗಿ ಈ ಸೈಡ್ ಹೋಗೋಣ ಅಂತ ಹೇಳಿ ಅನ್ಕೊಂಡಿದೀನಿ. ನೋಡ್ಬೇಕು ಶಿವು ಬಂದ್ಮೇಲೆ ಏನ್ ಹೇಳ್ತಾರೆ ಅಂತ ಹೇಳಿ. ಕುತ್ಕೊಳ್ಳಿ ಕೆಳಗಡೆ ಕುತ್ಕೊಳ್ಳಿ. ಇನ್ನು ಅಪ್ಪುಗೆ ರಾಗಿ ಸರಿ ಮಾಡ್ತೀನಲ್ಲ ನಾನು, ಅದಕ್ಕೆ ಒಂದ್ ಸ್ವಲ್ಪ ತುಪ್ಪನೂ ಕೂಡ ಆಡ್ ಮಾಡ್ಕೊಂತೀನಿ. ಅದು ಗಂಟ್ಲಿಗೆಲ್ಲ ಇಟ್ಕೊಂಡಂಗ ಆಗ್ಬಾರ್ದಲ್ಲ, ಹಂಗಾಗಿ ಅವಳು ತಿನ್ಲಿಕ್ಕೆ ಇಷ್ಟಪಡೋದಿಲ್ಲ ಇವಾಗ. ಹಂಗಾಗಿ ಸ್ವಲ್ಪ ತುಪ್ಪ ಹಾಕ್ಬಿಟ್ರೆ ಅದು ಚೆನ್ನಾಗಿರುತ್ತೆ, ಅವಳಿಗೆ ತಿನ್ಲಿಕ್ಕೂ ಅಷ್ಟಾಗಿ ಟೇಸ್ಟ್ ಆಗಿರುತ್ತೆ. ಅವಳು ಕೂಡ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾಳೆ ಅಂತ ಹೇಳಿ ಈ ತರ ತುಪ್ಪನ ಆಡ್ ಮಾಡ್ತೀನಿ. ಊರಿಂದ ಕಾಯಿಸಿ ತಗೊಂಡ್ ಬಂದಿರೋಂತ ತುಪ್ಪ. ನಮ್ ಕಡೆ ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ ಬೆಣ್ಣೆ, ಹಂಗಾಗಿ ತಗೊಂಡ್ ಬಂದು ಕಾಯಿಸ್ಕೊಂತೀವಿ. ಇವಾಗ ಸರಿ ಕೂಡ ರೆಡಿ ಆಯ್ತು. ಇನ್ನ ಯಶುಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ತರ ಇರ್ಬೇಕು ರಾಗಿ ಸರಿ ಮಕ್ಳಿಗೆ ತಿನ್ನಿಸ್ಲಿಕ್ಕೆ. ತುಂಬಾ ದಪ್ಪ ಆಗ್ಬಿಟ್ರೆ ಹಿಟ್ಟು ಚೆನ್ನಾಗ್ ಬರೋದಿಲ್ಲ, ಹಂಗಾಗಿ ಈ ತರ ನುಣ್ಣಗೆ ಹಿಟ್ಟನ್ನ ಮಿಕ್ಸಿಯಲ್ಲಿ ರುಬ್ಕೊಂಡ್ರೆ ಹಿಟ್ಟು ಕೂಡ ತುಂಬಾ ಚೆನ್ನಾಗ್ ಬರುತ್ತೆ. ಮಕ್ಳು ಕೂಡ ಎಂಜಾಯ್ ಮಾಡ್ಕೊಂಡು ತಿಂತವೆ. ಇಲ್ಲಾಂದ್ರೆ ನುಂಗ್ಲಿಕ್ಕೆ ಹೋದಾಗ ಅದು ಗಂಟು ಗಂಟು ತರ ಆಗ್ಬಿಟ್ರೆ ಅವಕ್ಕೆ ತಿನ್ಲಿಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಹಂಗಾಗಿ ನಾವ್ ಇದೇ ತರನೇ ಮಾಡ್ಕೊಳ್ಳೋ ಅಂಥದ್ದು ನಮ್ಮ ಪಾಪುಗೆ. ಇವಾಗ ರೆಡಿ ಕೂಡ ಆಯ್ತು, ಅವಳಿಗೆ ತಿನ್ನಿಸ್ಬಿಟ್ಟು. ಮಮ್ಮಿಗೊಂದು ಹಾಡು ಹೇಳಿ, ಮಮ್ಮಿಗೊಂದು ಹಾಡು ಹೇಳಿ. ಹಂಗೆ ಹಾಡು ಹೇಳೋದು ನೀವು. ಆ ಮುತ್ತು ಗಣವ ಇದು ಮುತ್ತು ರಂಜ ಮುತ್ತು ಹಾಡು ಹೇಳ್ತಾ ಇದ್ದೀರಾ ನೀವು ಮಮ್ಮಿಗೆ?
ಇಲ್ಲ ಯಾಕೆ ಮಲ್ಕೊಂಡಿದ್ರಿ? ಬಂದಿ ಬನ್ನಿ. ಇಲ್ಲ ಯಾಕೆ ಮಲ್ಗಿದ್ಯಮ್ಮ? ಅಪ್ಪು, ಇಲ್ಲ ಯಾಕೆ ಬಂದ್ ಬಿಸ್ಲಲ್ಲಿ ಮಲ್ಗಿದಿರಿ? ಅಯ್ಯೋ ಮುಖ ನೋಡು, ತೋ ಗಲೀಜು ಕಣಪ್ಪ ಯಶು. ಬನ್ನಿ ಕೆಳಗಡೆ ಹೋಗನ್ ಬನ್ನಿ ಬನ್ನಿ. ಅಪ್ಪ ಬಂದೈತೆ, ಬನ್ನಿ ವನ ಬನ್ನಿ. ಅಪ್ಪ ಬಂದೈತೆ, ಅಪ್ಪ ಬಂದದೆ ಬನ್ನಿ. ಅಯ್ಯೋ ಬೆವು ತರಿತಾ ಇದ್ದೀರಲ್ಲ, ಬನ್ನಿ ಯಶು ಬಾರೇ. ಅಶುಮಾ ನಾವ್ ಒಯ್ತೀನಿ ಈಗ, ಬರಲ್ವಾ? ನಾವ್ ಬಾಯ್ ಮಾಡ್ತಿ, ಬರಲ್ಲ ನೀನು? ನಾನು ಹೋಗ್ಲಾ? ಸರಿ ಆಯ್ತು ಹೋಗು, ಬಾಯ್ ಬಾಯ್ ಯಶುಮಾ. ಆಯ್ತು ಹೋಯ್ತೀನಿ, ಬಾಯ್. ಹಾಂ ಅಲ್ಲೇ ಇರು, ಬಿಸಿಲಲ್ಲೇ ಇರು, ಬಿಸಿಲಲ್ಲೇ ಇರಿ ನೀವು. ನೀರು ಕಳಿ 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 ಕಳಿ. ನಡಿ, ಅಪ್ಪ ಹೊಡಿತದೆ. ಏನಿದು ನೀನ್ ಅವತಾರ ಏನು? ಇವ ನಲ್ಲಿ ಮುರಿದೋಯ್ತದೆ. ಓನರ್ ಬಂದು ಬೈತಾರ ನಡಿಯೇ. ನಾವ್ ಐತೀನಿ, ಬಾಯ್. ಯಶುಗೆ ಇಲ್ಲ ಅಂತ ಹೇಳಿದ್ರು ಒಂದು ದಿನಕ್ಕೆ ನಾಲ್ಕರಿಂದ ಐದು ಜೊತೆ ಬಟ್ಟೆನ ಚೇಂಜ್ ಮಾಡಲೇಬೇಕು ನಾವು. ಹಾಗಾಗಿ ತುಂಬಾ ಗಲೀಜು ಮಾಡ್ಕೊಳ್ಳೋದು, ನೀರಲ್ಲೆಲ್ಲ ನೆನೆಸ್ಕೊಬಿಡೋದು, ಊಟ ಮಾಡ್ಬೇಕಾದ್ರೆ ಗಲೀಜು ಮಾಡ್ಕೊಳ್ಳೋದು ಮಾಡ್ತಾನೆ ಇರ್ತಾಳೆ. ಹಂಗಾಗಿ ಒಂದು ದಿನಕ್ಕೆ ನಾಲ್ಕರಿಂದ ಐದು ಸತಿ ಅವಳಿಗೆ ಬಟ್ಟೆನ ಚೇಂಜ್ ಮಾಡ್ತಾನೆ ಇರಬೇಕು. ಈ ನಡುವೆ ಸ್ವಲ್ಪ ಮಲ್ಕೊಳ್ಳೋದು ಕಡಿಮೆ ಮಾಡಿಬಿಟ್ಟಿದ್ದಾಳೆ, ಬೇಗನೆ ಎದೊಳ್ತಾಳೆ, ಹತ್ತು ನಿಮಿಷ ಮಲ್ಕೊತಾಳೆ ಅಷ್ಟೇನೆ. ಆಲ್ರೆಡಿ ಯಾವಾಗಲೇ ಹಿಂಗೆ ಮಲ್ಗಿಸ್ಬಿಟ್ಟು ಎದೊಳೋದ್ರೊಳಗಡೆ ಅವಳು ಕೂಡ ಎದ್ಬಿಟ್ಟು ಆಟ ಆಡ್ತಾ ಇರ್ತಾಳೆ. ತುಂಬಾನೇ ನಿದ್ದೆನ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು ಈ ನಡುವೆ. ಹಾಯ್ ಹೆಲೋ, ಮಧ್ಯಾಹ್ನದಿಂದ ವಿಡಿಯೋನ ಮತ್ತೆ ಶುರು ಮಾಡ್ತಾ ಇದ್ದೀನಿ. ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಯಶು ಮಲ್ಕೊಂಡಿದ್ದಾಳೆ, ಅವಳು ಎದೊಳೋದ್ರೊಳಗಡೆ ಸ್ವಲ್ಪ ಅಡುಗೆ ಮಾಡಿಬಿಟ್ರೆ ಸಂಜೆಗೆ ರೈಸು ಮತ್ತೆ ಮುದ್ದೆ ಮಾಡ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಇವಾಗ ಸಾಂಬಾರು ಮಾಡಿಟ್ಬಿಡ್ತೀನಿ. ಮಧ್ಯಾಹ್ನ ಊಟ ಕೂಡ ಮುಗೀತು.
ಇನ್ನ ಊರಿಗೆ ಹೋದಾಗ ಅಳಸಂಡೆ ಕಾಳನ್ನು ಕೂಡ ತಗೊಂಡ್ ಬಂದಿದ್ರು. ತಡ್ನಿಕಾಯಿ ಅಂತ ಹೇಳ್ತೀವಿ ನಮ್ ಕಡೆ ಎಲ್ಲ, ಈ ಬೆಂಗಳೂರ್ ಕಡೆ ಎಲ್ಲ ಅಳಸಂಡೆಕಾಯಿ ಅಂತ ಹೇಳ್ತಾರೆ. ಹಂಗಾಗಿ ಅದನ್ನ ನೀರಲ್ಲಿ ನೆನೆಸ್ಲಿಕ್ಕೆ ಇಟ್ಟಿದೆ. ನೆನೆಸ್ಬಿಟ್ಟು ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಒಣಗಿರೋದಾದ್ರೆ ಸ್ವಲ್ಪ ಬೇಯಿಸ್ಲಿಕ್ಕೆ ಕಷ್ಟ ಆಗುತ್ತೆ, ಹ್ಮ್ ಬೇಗ ಕಾಳುಗಳು ಬೆಂದೋಗ್ಬಿಡುತ್ತೆ, ತರಕಾರಿ ಸ್ವಲ್ಪ ಲೇಟ್ ಆಗ್ಬಿಡುತ್ತೆ ಬೇಯೋದು. ಹಂಗಾಗಿ ಕಾಳುಗಳನ್ನ ಫಸ್ಟು ನೀರಲ್ಲಿ ನೆನೆಸಿಟ್ಕೊಂಡ್ಬಿಟ್ರೆ ಬೇಗ ಬೇಯುತ್ತೆ ಅಂತ ಅಷ್ಟೇನೆ. ನೋಡಿ ಈ ತರ ಇದೆ ಕಾಳು, ಮೊಳಕೆ ಏನ್ ಬಂದಿಲ್ಲ, ಜಸ್ಟ್ ಒಂದ್ ಎರಡು ಅವರ್ ಮುಂಚೆ ನೆನಿಲಿಕ್ಕೆ ಇಟ್ಟಿದ್ದು. ಹಸಿ ತರಕಾರಿ ಕಟ್ ಮಾಡಿ ಇಟ್ಟಿರ್ತೀನಲ್ಲ, ಎರಡು ಒಂದೇ ಸಮ ಬೇಯುತ್ತೆ ಅಂತ. ಇಲ್ಲ ಅಂದ್ರೆ ಇದು ಬೇಗ ಬೆಂದೋಗ್ಬಿಡುತ್ತೆ, ಇದು ಸ್ವಲ್ಪ ಲೇಟ್ ಆಗುತ್ತೆ ಒಣಗಿರೋ ಕಾಳಾದ್ರೆ. ಹಂಗಾಗಿ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ರೆ ಸಾಂಬಾರ್ ಮಾಡಕ್ ಮುಂಚೆನೆ ತುಂಬಾನೇ ಚೆನ್ನಾಗಿರುತ್ತೆ. ಹಂಗಾಗಿ ಈ ತರ ಮಾಡಿದೀನಿ. ಇವಾಗ ಎಣ್ಣೆಲೆ ಫ್ರೈ ಮಾಡ್ಕೊಂತ ಇದೀನಿ ಇದನ್ನ. ನೀರಲ್ಲಿ ನೆನ್ಸಿರ್ತೀವಲ್ವಾ, ಹಂಗಾಗಿ ಫ್ರೈ ಮಾಡ್ಕೊಬೇಕು, ಇಲ್ಲಾಂದ್ರೆ ಹಂಗೆ ಹಾಕೊಂಡ್ರು ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗೋ ತರ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದೀವಲ್ಲ ಎಣ್ಣೆಗೆ, ಹಂಗಾಗಿ ಅದು ಕೂಡ ಫ್ರೈ ಆಗ್ಲಿಕ್ಕೆ ಹಾಕಿದೀನಿ. ಆಮೇಲೆ ರುಬ್ಬಿಟ್ಕೊಂಡಿರೋಂತ ಖಾರನ ಸೇರ್ಸ್ಕೊಂತೀನಿ ಅದಕ್ಕೆ. ಇವಾಗ ಖಾರನು ಕೂಡ ಸೇರ್ಸ್ಕೊಂತಾ ಇದ್ದೀನಿ ರುಬ್ಬಿಕ್ಕಿರೋಂಥದ್ನ. ನಾನಿಲ್ಲಿ ರೆಸಿಪೀಸ್ ಏನು ತೋರಿಸ್ತಾ ಇಲ್ಲ, ಜಸ್ಟ್ ಹಂಗೆ ಸುಮ್ನೆ ಅಡ್ಗೆ ಮಾಡೋದನ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. Wow, good good.
Graduate करेंगे, मन किया तो आगे पीएचडी भी करेंगे। तभी लोग अपनी कुर्सी हमसे सटा के बैठेंगे चंदन।
पूरा नाम क्या लिखते हो? चंदन कुमार ही है सर। गोत्र? एक बार हम सिपाही बन गए, साला किसी के बाप की हिम्मत नहीं होगी हमको गरियाने की।
ಹೊಸಸಿ ಕಟ್ಕೊಳಪ್ಪ, ಹಂಗೆಲ್ಲ ಮಾಡ್ಕೋಬಾರ್ದು ಗುಮ್ಮ, ಹಂಗೆಲ್ಲ ಮಾಡ್ಬಾರ್ದು. Yashika good girl Yashika. ಇನ್ನ ಮಧ್ಯಾಹ್ನದಿಂದನೇ ವಿಡಿಯೋ ಮಾಡೋಣ ಅಂತೇಳಿ ಅನ್ಕೊಂಡೆ, ಟೈಮೇ ಸಾಕಾಗ್ಲಿಲ್ಲ. ಅಷ್ಟೊಳಗೆ ಯಶುನು ಕೂಡ ಎದ್ಬಿಟ್ಲು, ಹಂಗಾಗಿ ಆಟ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ನೋಡಿ ಯಾವ ತರ ಆಡ್ತಾಳೆ ಅಂತ ಹೇಳ್ಬಿಟ್ಟು ಮಿರರ್ ನೋಡ್ಕೊಂಡು ಡ್ಯಾನ್ಸ್ ಮಾಡೋದು ಆತರ ಎಲ್ಲ ಮಾಡ್ತಾಳೆ. ಇನ್ನ ತುಂಬಾ ಜನ ನಮ್ ರಿಲೇಷನ್ ಅಲ್ಲಿ ಒಂದು ಇಂಗ್ಲಿಷ್ ಬರೋದಿಲ್ಲ, ಏನಿಲ್ಲ, ನೋಡಕ್ಕೂ ಚೆನ್ನಾಗಿಲ್ಲ, ಇವಳು ಯೂಟ್ಯೂಬ್ ನ ಯಾರ್ ನೋಡ್ತಾರೆ, ಈ ತರ ಮಾಡ್ತಾಳೆ ಆ ತರ ಮಾಡ್ತಾಳೆ ಅಂತೇಳಿ ತುಂಬಾ ಜನ ಹೇಳ್ತಾವ್ರಂತೆ. ನನ್ಗೂ ಕೂಡ ಕಿವಿಗ್ ಬಂತು. ಅಂದ್ರೆ ಡೈರೆಕ್ಟ್ ಆಗಿ ಹೇಳಿದ್ರೆ ಹೇಳ್ಬೋದು, ಇಂಡೈರೆಕ್ಟ್ ಆಗಿ ಮಾತಾಡಿದ್ರೆ ನಾವೇನ್ ಮಾಡಕ್ ಆಗೋದಿಲ್ಲ.
ಮಗುನ ಇಟ್ಕೊಂಡು ಇಷ್ಟಾರ ಮಾಡ್ತೀವಲ್ಲ ಅಂತೇಳಿ ನಮ್ಗೆ ಖುಷಿ ಇದೆ ನಾವು ಮಾಡೋ ಕೆಲ್ಸದ ಬಗ್ಗೆ. ಅವ್ರಿಗೇನು ಏನ್ ಬೇಕಾದ್ರೂ ಹೇಳ್ತಾರೆ, ಅವರು ಬೇಕಂದ್ರೆ ಒಂದ್ ವಿಡಿಯೋ ಮಾಡಿ ಹಾಕ್ಲಿ, ಯಾರ್ ಬೇಡ ಅಂತ ಹೇಳಿದ್ರು. ನಾವು ನಮ್ಮನೆ ಪರಿಸ್ಥಿತಿ, ನಮ್ಮನೇಲಿ ನಾವ್ ಯಾವ ತರ ಇರ್ತೀವಿ ಅಂತ ಹೇಳ್ಬಿಟ್ಟು ನಾವು ವಿಡಿಯೋನ ಹಾಕೊಂತ ಇದೀವಿ ಅಷ್ಟೇನೆ. ಅಪ್ಪು ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ನಿರಿ. ಮಗು ಇಟ್ಕೊಂಡು ವಿಡಿಯೋ ಮಾಡೋದೇ ದೊಡ್ಡ ಕಷ್ಟ, ಅದು ಪ್ರತಿಯೊಬ್ಬರ ತಾಯಿದಿರ್ಗೂ ಗೊತ್ತಿರುತ್ತೆ. ಮಗು ಇರೋರು ಯಾರ್ಯಾರು ವಿಡಿಯೋ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಗೊತ್ತು. ಒಂದ್ ಸ್ವಲ್ಪ ಮಗು ಮಲ್ಕೊಂಡಿದ್ರೆ ಸಾಕು, ನಾವು ಒಂದು ವಿಡಿಯೋ ಎಡಿಟ್ ಮಾಡೋಣ ಅಂತೇಳಿ ತುಂಬಾ ಜನ ಅನ್ಕೊಂತ ಇರ್ತೀವಿ. ಏನಾರ ತಗೊಂಡಾಡಿ ನೀವು ಎಲ್ಲಿ ಏನಾರ ಅಲ್ಲಿ ಕರೀನ್ ಮಾಡ್ಕೊಬರಗಿ, ಹೊಡಗಿ ಎದ್ದೋಗಿ ಕರೀನ್ ಕರ್ಕೊಬರಗಿ, ಹೋಗಿ ಹೋಗಿ. ಇನ್ನ ಮಕ್ಳು ಮಲ್ಕೊಂಡ್ರೆ ಸಾಕಪ್ಪ ವಾಯ್ಸ್ ಕೊಟ್ಕೊಳ್ಳೋಣ ಅಂತೇಳಿ ಅನ್ಕೊಂತೀವಿ. ಅದ್ರೊಳಗೂ ಕೂಡ ಬೇರೆ ತರ ಯಾವ್ದು ಸೌಂಡ್ ಏನು ಬರಂಗಿಲ್ಲ, ಮಗು ಒಂದ್ ಗೊರಕೆ ಸೌಂಡು ಬರಂಗಿಲ್ಲ, ಇಲ್ಲ ಕಾಲ್ ಚೈನ್ ಗೆಜ್ಜೆ ಸೌಂಡು ಏನು ಬರಂಗಿಲ್ಲ, ಕಾಪಿ ರೈಟ್ ಬಂದ್ಬಿಡುತ್ತೆ ಅಂತ ಹೇಳಿ ಒಂದೊಂದ್ ಸ್ವಲ್ಪ ಎಷ್ಟು ಕಷ್ಟ ಪಟ್ಕೊಂಡು ಒಂದೊಂದ್ ವಿಡಿಯೋ ಮಾಡ್ತೀವಿ. ಅವರು ಒಂದಿನ ಈ ತರ ವಿಡಿಯೋಗಳನ್ನ ಮಾಡ್ಲಿ, ಅವ್ರಿಗೂ ಗೊತ್ತಾಗುತ್ತೆ ಎಷ್ಟು ಕಷ್ಟ ಆಗುತ್ತೆ ವಿಡಿಯೋ ಮಾಡೋದು ಅಂತ ಹೇಳ್ಬಿಟ್ಟು. ಸುಮ್ನೆ ಎಲ್ಲೋ ಕುತ್ಕೊಂಡು ಹೇಳಕ್ಕೆ ಏನೋ ಹೇಳ್ತಾರೆ ಎಲ್ಲಾರುನು, ಅದನ್ನ ಅವರು ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡ್ದಾಗ್ಲೇನೆ ಗೊತ್ತಾಗೋದು ಏನ್ ಕಷ್ಟ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ನಾನೇನ್ ಫೋರ್ಸ್ ಮಾಡ್ತಾ ಇಲ್ಲ, ನಮ್ ವಿಡಿಯೋಸ ನೋಡಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ ಥರ ನಾನೇನು ಅವ್ರಿಗೇನು ಕೇಳಿಲ್ಲ. ನಾನು ಮಾಮೂಲಿ ಆಲ್ ಎಲ್ಲಾರ್ಗೂ ಯಾವ ಥರ ಹೇಳ್ತೀನಿ ಆ ಥರ ಹೇಳ್ತೀನಿ. ಇಷ್ಟ ಇದ್ರೆ ನೋಡ್ತಾರೆ, ಕಷ್ಟ ಆದ್ರೆ ಸುಮ್ಮನಿರ್ತಾರೆ. ಅದ್ ಬಿಟ್ಬಿಟ್ಟು ಈ ಥರ ಎಲ್ಲ ಮಾತಾಡೋದು ಸರಿ ಇಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಲ್ಮೋಸ್ಟು ನನ್ನ ವಿಡಿಯೋಸ್ನ ನೋಡೇ ನೋಡಿರ್ತಾರೆ, ನೋಡ್ತಾನೆ ಇರ್ತಾರೆ, ನನಗೂ ಗೊತ್ತು. ಅವ್ರಿಗೆ ಈ ವಿಡಿಯೋ ಮುಖಾಂತರ ಉತ್ತರನ ಕೊಡ್ತಾ ಇದ್ದೀನಿ, ಎಲ್ರಿಗೂ ಹೇಳ್ತಾ ಇಲ್ಲ ನಾನು ಇದನ್ನ. ಕನ್ನಡ ಮಾತಾಡಿದ್ರೆ ಏನ್ ತಪ್ಪು, ಇಂಗ್ಲೀಷಲ್ಲೇ ಮಾತಾಡ್ಬೇಕು ಅಂತ ಏನಿಲ್ವಲ್ಲ. ಈಗ ನಾವು ಹಳ್ಳಿ ಜನ ಏನ್ ಮಾಡಕ್ಕಾಗುತ್ತೆ, ನಮ್ಗೆ ಇಂಗ್ಲೀಷ್ ಬರಲ್ಲ ಅಷ್ಟಾಗಿ ಮಾತಾಡ್ಲಿಕ್ಕೆ. ತಪ್ಪು ತಪ್ಪಾಗಿ ಇಂಗ್ಲೀಷ್ ಮಾತಾಡಿ ಮಾಹಿತಿ ಕೊಡೋದ್ಕಿಂತ ನಾವು ಕನ್ನಡದಲ್ಲೇ ಮಾತಾಡಿದ್ರೆ ಅದ್ರಲ್ಲಿ ಏನ್ ತಪ್ಪಿದೆ ಅಂತ ಹೇಳಿ ನೋಡೋಣ. ಕನ್ನಡದಲ್ಲಿ ಮಾತಾಡೋರು ಯಾರು ಯೂಟ್ಯೂಬೇ ಮಾಡ್ಬಾರ್ದಾ? ಕನ್ನಡದಲ್ಲಿ ಮಾತಾಡೋರು ಯಾರು ಯೂಟ್ಯೂಬೇ ಮಾಡ್ಬಾರ್ದಾ? ನೀವೇ ಹೇಳಿ ನೋಡೋಣ. ಇಂಗ್ಲೀಷ್ ಮಾತಾಡಿದ್ರೆ ಮಾತ್ರನೇ ಯೂಟ್ಯೂಬ್ ಮಾಡ್ಬೇಕಾ ಅಂತ ಹೇಳಿ ತುಂಬಾ ಜನ ಆಡ್ಕೊಂತಿದ್ದಾರೆ ನಮ್ ರಿಲೇಷನ್ ಅಲ್ಲಿ. ಅದ್ರೊಳಗೂ ನಾನು ವಿಡಿಯೋಸ್ ಮಾಡಿ ಹಾಕೋದ್ ನೋಡಿದ್ರೆ ಸಾಕು ಅವ್ರಿಗೊಂಥರ ಅಯ್ಯೋ ಇದನ್ನೆಲ್ಲ ಮಾಡಿ ಮಾಡ್ಬೇಕಾ, ಅಡ್ಗೆ ಮಾಡೋದೆಲ್ಲ ಹಾಕ್ಬೇಕಾ, ಈ ತರ ಎಲ್ಲೆಲ್ಲಿ ಹೋಗಿರೋದೆಲ್ಲಾನು ಹಾಕ್ಬೇಕಾ, ಪಾಪು ಬಗ್ಗೆ ಎಲ್ಲ ಹಾಕ್ಬೇಕಾ, ಉಣ್ಣೋದು ತಿನ್ನೋದು ಎಲ್ಲಾನು ಹಾಕ್ತಾಳೆ ಹಂಗೆ ಹಂಗೆ ಅಂತ ಹೇಳಿ ತುಂಬಾ ಜನ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ. ಯೂಟ್ಯೂಬ್ ಅಂದ್ರೇನೆ ಅದು ನಾವು ಪ್ರತಿದಿನ ಬೆಳಗ್ಗೆ ಎದ್ದು ಏನ್ ಮಾಡ್ತೀವಿ ಆ ಥರದ್ದೇ ನಾವು ಫ್ಯಾಮಿಲಿ ಇರೋರು, ಹೌಸ್ ವೈಫ್ ಇರೋರು ಅದನ್ನೇ ಮಾಡ್ಲಿಕ್ಕೆ ಸಾಧ್ಯ. ಏನ್ ದಿನ ಹಗ್ಲೆಲ್ಲ ಹೊರಗಡೆ ಹೋಗಕ್ಕಾಗುತ್ತಾ? ನಾವು ಬರೀ ಆ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲೋಗಿದ್ವಿ, ಇಲ್ಲೋಗಿದ್ವಿ ಅಂತ ಹಾಕಕ್ಕೆ ಮನೇಲಿ ಇರೋದ್ನು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ಲೇಬೇಕಾಗುತ್ತೆ. ಬೆಳಗ್ಗೆಯಿಂದ ನಮ್ ಪ್ರತಿನಿತ್ಯ ಪ್ರತಿದಿನ ಏನ್ ಕೆಲಸ ಮಾಡಿದ್ವಿ ಅನ್ನೋದನ್ನು ಕೂಡ ಹಾಕ್ಲೇಬೇಕಾಗುತ್ತೆ. ಅಂಥದ್ರಲ್ಲೂ ಮಗು ಇಟ್ಕೊಂಡು ನಾನು ವಿಡಿಯೋಸ್ ಮಾಡ್ತಾ ಇರೋದು ಕಷ್ಟ ಏನು ಅಂತೇಳಿ ನಮಗೆ ಗೊತ್ತಿರುತ್ತೆ. ಅದನ್ನ ಎಡಿಟ್ ಮಾಡೋದಾಗಿರ್ಲಿ ಪ್ರತಿಯೊಬ್ರು ಯೂಟ್ಯೂಬರ್ಗೆ ಗೊತ್ತೇ ಇರುತ್ತೆ ಎಷ್ಟು ಕಷ್ಟ ಒಂದು ವಿಡಿಯೋ ಮಾಡಿ ಹಾಕೋದು ಅಂತ ಹೇಳ್ಬಿಟ್ಟು. ಅಂಥದ್ರಲ್ಲಿ ಬಾಯಿಗೆ ಬಂದಂಗೆ ಸುಮ್ ಸುಮ್ನೆ ಎಲ್ಲೋ ಕುತ್ಕೊಂಡು ಕಮೆಂಟ್ಸ್ ಹಾಕ್ಬೇಡಿ.
ನಿಮ್ಗೆ ಇಷ್ಟ ಇದ್ರೆ ನೋಡಿ, ಕಷ್ಟ ಆದ್ರೆ ಬಿಟ್ಬಿಡಿ. ಯಾರಿಗ ಇಷ್ಟ ಇರುತ್ತೆ ಅವರಾದ್ರೂ ನೋಡ್ತಾರೆ. ಅದ್ ಬಿಟ್ಬಿಟ್ಟು ಒಬ್ರು ಮನ್ಸಿಗೆ ಒಬ್ರು ಮನ್ಸಿಗೆ ಯಾಕೆ ಹರ್ಟ್ ಮಾಡ್ತೀರಾ? ಇನ್ನ ನೀವು ಕೂಡ ಕರ್ನಾಟಕದಲ್ಲೇ ಹುಟ್ಟಿರೋದು, ಇಲ್ಲೇ ಕೂಡ ಬೆಳೆದಿರೋದು, ನೀವು ಕೂಡ ಹಳ್ಳಿಯವರೇನೆ. ನೀವೇನು ಹುಟ್ಟಿದಡಿಕೆ ಸಿಟಿಯಲ್ಲೇ ಬೆಳೆದು ಏನೋ ಫಾರಿನಲ್ಲೋ ದುಬೈಲೋ ಇಲ್ಲ, ಕರ್ನಾಟಕದಲ್ಲೇ ಇರೋ ಅಂಥದ್ದು. ಹಂಗಾಗಿ ನೀವು ಕೂಡ ಇಲ್ಲೇ ಇದ್ದು ನಮ್ ಜೊತೆನೆ ಹುಟ್ಟು ನಮ್ ಜೊತೆನೆ ಬೆಳೆದು ನೀವು ಈ ತರ ಕೆಟ್ಟದಾಗಿ ಮಾತಾಡ್ತೀರಾ ಅಂತೇಳಿ ನಾನು ಅನ್ಕೊಂಡೇ ಇರ್ಲಿಲ್ಲ. ಆದ್ರೂನು ಇಷ್ಟೊಂದು ವರಷ್ಟಾಗಿ ಏನಕ್ಕೆ ಮಾತಾಡ್ತೀರಾ ಅಂತೇಳಿ ನನ್ಗಂತೂ ಗೊತ್ತಿಲ್ಲ. ನಾವು ಬೆಂಗಳೂರಿಗೆ ಬಂದು ಹದಿನೇಳು ವರ್ಷನೇ ಆಗಿರ್ಬೋದು, ಆದ್ರೆ ನನ್ಗೆ ಒಂದೂ ಕೂಡ ಇಂಗ್ಲೀಷಲ್ಲಿ ಮಾತಾಡ್ಲಿಕ್ಕೆ ಅಷ್ಟಾಗಿ ಬರೋದಿಲ್ಲ. ಮತ್ತೆ ಬೆಂಗಳೂರು ಸಿಟಿಯಲ್ಲಿ ಮಾತಾಡೋ ಥರ ಹೌದಾ ಹೋಗಿ ಆ ಥರ ಎಲ್ಲ ನನ್ಗೆ ಇಷ್ಟ ಇಲ್ಲ, ನನ್ಗೆ ಮಾತಾಡೋಕ್ಕೂ ಬರೋದಿಲ್ಲ. ನಾನು ಕನ್ನಡನೇ ಮಾತಾಡೋದು, ಯಾಕಂದ್ರೆ ನಾನು ಹುಟ್ಟಿ ಬೆಳೆದು ಇವಾಗ ಇರೋದು ಕೂಡ ಕರ್ನಾಟಕದಲ್ಲೇನೆ. ನಾನು ಕರ್ನಾಟಕದಲ್ಲೇ ಹುಟ್ಟಿರೋದ್ರಿಂದ, ನಾಗಮಂಗಲ ಸೈಡ್ ಆಗಿರೋದ್ರಿಂದ ನನಗೆ ಕನ್ನಡನೇ ಜಾಸ್ತಿ ಬರೋ ಅಂಥದ್ದು. ಹಂಗಾಗಿ ನಾವು ಬೆಳೆದಿರೋದು ಓದಿರೋದು ಎಲ್ಲ ಕನ್ನಡದಲ್ಲೇನೆ. ಹಂಗಾಗಿ ನಾನು ಕನ್ನಡನ ಹೆಚ್ಚಾಗಿ ಮಾತಾಡೋದ್ರಿಂದ, ಕನ್ನಡದಲ್ಲಿ ಮಾತಾಡಿದ್ರೆ ಏನು ತಪ್ಪು ನೀವೇ ಹೇಳಿ? ಕನ್ನಡದಲ್ಲಿ ಮಾತಾಡಿದ್ರೆ ಯಾರು ಕೂಡ ಸಬ್ಸ್ಕ್ರೈಬ್ ಆಗಲ್ಲ, ಯಾರು ನೋಡಲ್ಲ. ಸ್ಟೈಲಿಶ್ ಆಗಿ ಮಾಡಬೇಕು, ಇವಳು ಒಂಥರ ಮಾಡ್ತಾಳೆ, ಬೆಳಗ್ಗೆ ಎದ್ದು ಮುಖನೇ ತೊಳ್ದಿರಲ್ಲ, ತಲೆನೇ ಬಾಚಿರಲ್ಲ, ನೀವು ನೋಡ್ತೀರಾ ಬಂದು ನಾನು ಏನು ಮಾಡ್ತೀನಿ ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಡೈಲಿ ಮೇಕಪ್ ಮಾಡ್ಕೊಂಡು ಕುತ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ನಾವು ಪ್ರತಿನಿತ್ಯ ಏನಿರ್ತೀವಿ ಯಾವ ಥರ ಇರ್ತೀವಿ ಹಂಗೇನೆ ತೋರಿಸೋ ಅಂಥದ್ದು. ನಾವೆಲ್ಲಾದ್ರೂ ಹೊರಗಡೆ ಹೋಗುವಾಗ ಮೇಕಪ್ ಮಾಡ್ಕೊಂಡೇ ಮಾಡ್ಕೋತೀವಿ ಪ್ರತಿಯೊಬ್ರು ಅಷ್ಟೇನೆ. ಹಂಗಾಗಿ ರೆಡಿ ಆಗಿರೋದನ್ನ ರೆಡಿ ಆಗಿದ್ದೀವಿ ಅಂತಾನೆ ತೋರಿಸ್ಬೇಕಾಗುತ್ತೆ. ಇಲ್ಲದೆ ಇರೋದನ್ನ ನಾವು ಪ್ರತಿದಿನ ಯಾವ ಥರ ಇದ್ವಿ ಅಂತಾನೆ ಹೇಳಿ ತೋರಿಸ್ಬೇಕಾಗುತ್ತೆ. ಪ್ರತಿದಿನ ನಾವು ಲಿಪ್ಸ್ಟಿಕ್ ಹಾಕೊಂಡು ಮೇಕಪ್ ಮಾಡ್ಕೊಂಡು ನಿಂತ್ಕೊಳ್ಳೋಕೆ ಆಗೋದಿಲ್ಲ. ಹಂಗಾಗಿ ಯಾರು ನೋಡೋದಿಲ್ಲ, ಇವಳು ಮೇಕಪ್ ಮಾಡಿದ್ರೆ ತಾನೇ ನೋಡ್ತಾರೆ. ಅಂದ ಚಂದ ಏನಿದ್ರು ಅದು ನಮಗ್ ಸ್ವಂತ ಇರ್ಬೇಕೇ ಹೊರ್ತು, ನಮ್ಮನೆಯವ್ರಿಗೆ ನಮ್ಗೆ ಸ್ವಂತ ಇರ್ಬೇಕೇ ಹೊರ್ತು ಬೇರೆಯವ್ರಿಗೆಲ್ಲ ನೋಡ್ಲಿಕ್ಕೆ ಅದು ಎಲ್ರು ನೋಡಕ್ಕೆ ಮ್ಯೂಸಿಯಂ ಅಲ್ಲಿ ಇಡೋ ಅಂಥದ್ದೇನಲ್ವಲ್ಲ. ಹಂಗಾಗಿ ಮ್ಯೂಸಿಯಂ ಅಲ್ಲಿ ಏನಾರ ಇಟ್ಬಿಟ್ಟು ನಾವೇನಾರ ಪ್ರೈಸ್ ತಗೊಬೇಕಾ, ಆ ಥರ ಏನಿಲ್ಲ. ಸಬ್ಸ್ಕ್ರೈಬ್ ಆಗಬೇಕು ಅಂತ ಹೇಳಿದ್ರೆ ಯಾರಿಗಾದ್ರೂ ಇಷ್ಟ ಇತ್ತು ಅಂತ ಹಾಗೆ ಆಗ್ತಾರೆ. ಅದ್ ಬಿಟ್ಬಿಟ್ಟು ನಾವು ಮೇಕಪ್ ಮಾಡಿಲ್ಲ, ಅವಳು ನೋಡಕ್ ಚೆನ್ನಾಗಿಲ್ಲ ಅಂತ ಹೇಳಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಬಿಟ್ಬಿಡೋದಿಲ್ಲ. ನಾವೇನ್ ಮಾಹಿತಿ ಕೊಟ್ವಿ, ನಾವ್ ಏನ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀವಿ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಅದ್ರ ಮೇಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಅಂತ ಹೇಳಿ ಭಾವಿಸ್ತೀನಿ. ಇನ್ನ ನೋಡ್ಲಿಕ್ಕೆ ಒಂಚೂರು ಚೆನ್ನಾಗಿಲ್ಲ, ನಮ್ಗೇನೆ ನೋಡ್ಲಿಕ್ಕೆ ಆಗೋದಿಲ್ಲ. ಅವಳ ಮುಖನ ಇನ್ಯಾರು ನೋಡ್ತಾರೆ? ಯೂಟ್ಯೂಬಲ್ಲಿ ಯಾರು ತಾನೇ ಅವ್ಳಿಗೆ ಕಮೆಂಟ್ಸ್ ಮಾಡ್ತಾರೆ, ಏನ್ ಚೆನ್ನಾಗಿ ಯೂಟ್ಯೂಬ್ ಮಾಡ್ತಾಳೆ ಅಂದ್ಬಿಟ್ಟು ಅವಳ್ದು ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಅಂತೇಳಿ ತುಂಬಾ ಜನ ಗೇಲಿ ಮಾಡ್ತಾ ಇದ್ದೀರಾ. ಭಗವಂತ ನಮ್ಗೆ ಏನ್ ಕೊಟ್ಟಿರ್ತಾನೆ ನಾವು ಅದ್ರಲ್ಲೇನೆ ಆ, ಖುಷಿ ಪಡ್ಬೇಕೇ ಹೊರತು ನಾವು ಅವ್ರ ತರ ಇಲ್ಲ, ನಾನು ಇವ್ರ ತರ ಇಲ್ಲ ಅಂತೇಳಿ ನಾನೇನ್ ಅನ್ಕೊಳಕ್ ಹೋಗಲ್ಲ. ಭಗವಂತ ನಮ್ಗೆ ಕೊಟ್ಟಿರೋ ಅಂತ ಬ್ಯೂಟಿನೇ ಸಾಕು ನಮ್ಗೆ. ಬೇರೆಯವ್ರಿಗೆಲ್ಲ ಪ್ರೂವ್ ಮಾಡ್ಬೇಕಂತ ಏನಿಲ್ಲ. ನೀವು ಟಾಪ್ ಫಿಗರ್ ಆಗಿದ್ರೆ ಅದು ನಿಮ್ಮನೆಗೆ, ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಗೆ ಭಗವಂತ ಏನ್ ಕೊಟ್ಟಿದ್ದಾನೆ ನಾವು ಅದ್ರಲ್ಲೇನೆ ಬದುಕ್ತಾ ಇದೀವಿ. ಹಂಗ ಅನ್ಬಿಟ್ಟು ನಾವೀಗ ಆತ್ಮಹತ್ಯೆ ಮಾಡ್ಕೊಳಕ್ ಆಗೋದಿಲ್ಲ, ನಾವು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ನಾವು ನಮ್ಗಿಂತ ಚೆನ್ನಾಗಿಲ್ದೇ ಇರೋರು ಸಹಿತ ಇದ್ದಾರೆ. ನಾನು ಅವರು ಇವರು ಅಂತ ಏನು ಹೇಳೋದಿಲ್ಲ, ಅವರು ಕೂಡ ಯೂಟ್ಯೂಬ್ ಮಾಡ್ತಿದ್ದಾರೆ. ಇದಕ್ ಬೇಕಾಗಿರೋದು ಮುಖ ಆ ಥರ ಏನಿಲ್ಲ, ಒಳ್ಳೆ ಮನ್ಸಿದ್ರೆ ಸಾಕು ಅಂತ ಹೇಳಿ ಹೇಳ್ತೀನಿ.
ನೀವು ಕೆಟ್ಟ ಕೆಟ್ಟದಾಗೆಲ್ಲ ನಿಮ್ಮ ಮನ್ಸಲ್ಲಿ ಅನ್ಕೊಂಡ್ರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ನೋಡ್ಲಿಕ್ಕೆ ಚೆನ್ನಾಗಿದ್ಬಿಟ್ರೆ ಎಲ್ಲ ಒಳ್ಳೆಯವರು, ಕಪ್ಕಿದ್ರೆ ಎಲ್ಲ ಕಳ್ಳರು ಅಂತ ಏನಿಲ್ಲ. ಒಂಚೂರು ಅಂದ್ರೆ ಚೂರುನು ಇಂಗ್ಲೀಷ್ ಬರೋದಿಲ್ಲ, ಓದಿದ್ದೀನಿ ಅಂತ ಹೇಳ್ತಾಳೆ, ಬರೀ ಕನ್ನಡದಲ್ಲೇ ಮಾತಾಡ್ತಾಳೆ ಅಂತ ಹೇಳಿ ತುಂಬಾನೇ ಗೇಲಿ ಮಾಡ್ತಾ ಇದ್ದೀರಾ. ಕನ್ನಡದಲ್ಲಿ ಮಾತಾಡ್ಬಿಟ್ರೆ ಕಳ್ಳರು ಅಂತನಾ? ನಾವಿರೋದೇ ಕರ್ನಾಟಕದಲ್ಲಿ, ಕನ್ನಡನೇ ಮಾತಾಡ್ಬೇಕು. ನಾವೇನು ಫಾರಿನಲ್ಲಿ ಇದೀವಾ ಆ ಇಂಗ್ಲೀಷೇ ಮಾತಾಡ್ಕೊಂಡಿರ್ಬೇಕು ಅಂತ ಹೇಳ್ಬಿಟ್ಟು ನಾನು ಕನ್ನಡದಲ್ಲೇ ಯೂಟ್ಯೂಬ್ ಮಾಡೋ ಅಂಥದ್ದು. ಇಷ್ಟ ಇದ್ರೆ ನೋಡ್ತಾರೆ, ಕಷ್ಟ ಆದ್ರೆ ಸುಮ್ಮನಿರ್ತಾರೆ. ಹಂಗ ಅನ್ಬಿಟ್ಟು ಯಾರು ಕನ್ನಡದಲ್ಲಿ ಯೂಟ್ಯೂಬ್ನೇ ಮಾಡ್ತಾ ಇಲ್ವಾ? ಎಲ್ಲರೂ ಕೂಡ ಇಂಗ್ಲೀಷಲ್ಲೇ ಮಾಡ್ತಾವ್ರಾ? ಆ ಥರ ಏನಿಲ್ವಲ್ಲ. ಮತ್ತೆ ಇನ್ನೂ ತುಂಬಾ ಜನ ಈ ತರ ಮಾಡಿ ಎಲ್ಲ ಹಾಕಿ ಮನ ಮರ್ಯಾದೆ ಎಲ್ಲ ಕಳ್ಕೊಳ್ಳೋದ್ಕಿಂತ ಕೆಲ್ಸಕ್ಕೆಲ್ಲ ಹೋಗ್ಬೋದಲ್ಲ, ಕೆಲ್ಸಕ್ಕೆ ಹೋದ್ರೆ ಅದೇ ಪೇಮೆಂಟ್ ಅಲ್ಲೇ ಬರುತ್ತಲ್ಲ. ಈ ತರ ಪ್ರತಿನಿತ್ಯ ನಾವೇನ್ ಮಾಡ್ತೀವಿ, ಉಣ್ಣೋದು ತಿನ್ನೋದು ಮನಿಕೊಳ್ಳೋದು ಎಲ್ಲಾನು ಹಾಕ್ಬಿಟ್ಟು ಈ ತರ ಯೂಟ್ಯೂಬ್ ಮಾಡಿದ್ರೆ ಯಾರು ನೋಡ್ತಾರೆ? ಈ ತರ ಮಾಡಿದ್ರೆ ಅಸಹ್ಯ ಅಲ್ವಾ ಅಂತ ಹೇಳಿ ಅನ್ಕೊಂತ ಇದ್ದೀರಂತೆ. ನಮಗೂ ಕೆಲ್ಸಕ್ಕೆ ಹೋಗ್ಬೇಕನ್ನೋ ಆಸೆ ಇದೆ, ಆದ್ರೆ ಚಿಕ್ಕ ಮಗು ಇರೋದ್ರಿಂದ ಇವಾಗ ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ಯೂಟ್ಯೂಬ್ ಆದ್ರೂ ಮಾಡೋಣ ಅಂತ ಹೇಳಿ ಮನೇಲಿ ಇರ್ತೀನಲ್ಲ ಫ್ರೀ ಟೈಮಲ್ಲಿ ಅಂತ ಹೇಳಿ ಮಾಡ್ತಾರ ಅಂತದ್ದು. ಇದ್ರಿಂದನೇ ನಮ್ ಜೀವನ ನಡೆಯುತ್ತೆ, ಇದರಿಂದನೇ ಅರ್ನಿಂಗ್ಸ್ ಮಾಡ್ಬೇಕು ಆ ಥರ ಏನಿಲ್ಲ. ಏನೋ ನಮಗೂ ಒಂದು ಇಷ್ಟ, ನಮ್ದು ಫ್ಯಾಮಿಲಿ, ನಮ್ದು ಪ್ರತಿನಿತ್ಯ ಏನೇನ್ ನಡೆಯುತ್ತೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಹಾಕೋಣ, ನಮ್ಮ ಮಕ್ಳು ಸ್ವಲ್ಪ ದೊಡ್ಡವರಾದ್ಮೇಲೆ ಅದನ್ನೆಲ್ಲ ನೋಡ್ತಾರೆ, ಖುಷಿ ಪಡ್ತಾರೆ ಅನ್ನೋದು ಒಂದೇ ಉದ್ದೇಶ ಅಷ್ಟೇನೆ. ನಮಗೂ ಆಸೆ ಇದೆ, ಇದ್ರಿಂದನೇ ಅರ್ನಿಂಗ್ ಮಾಡ್ಬೇಕು ಅಂತ ಏನಿಲ್ಲ, ಎಲ್ರೂ ಮಾಡೋ ಥರ ನಾವು ಮಾಡ್ಬೇಕು ಅಂತ ಹೇಳಿ ನಾನು ಮಾಡ್ತಾ ಇರೋ ಅಂಥದ್ದು ಅಷ್ಟೇನೆ. ದಯವಿಟ್ಟು ತಪ್ಪು ತಪ್ಪಾಗೆಲ್ಲ ಮಾತಾಡಬೇಡಿ. ನೀವು ಒಂದಿನ ಸುಮ್ಮನೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮಗುನು ನೋಡ್ಕೊಂಡು ಯೂಟ್ಯೂಬ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಪ್ರತಿಯೊಬ್ಬರು ತಾಯಿಯಂದಿರಿಗೂ ಗೊತ್ತಿರುತ್ತೆ ಮಕ್ಕಳು ಇಟ್ಕೊಂಡು ಏನು ಕೆಲಸ ಮಾಡ್ಬೋದು, ಎಷ್ಟು ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇವಾಗಿನ ಮಕ್ಕಳು ಮೊದ್ಲಿನ ಥರ ಏನಿಲ್ಲ, ಮೊದಲೆಲ್ಲ ಕುತ್ಕೊಂಡಿತ್ತಾವ ಕುತ್ಕೊಂತಿದ್ರಂತೆ, ಇವಾಗ ಆ ಥರ ಎಲ್ಲ ಇಲ್ಲ. ತುಂಬಾನೇ ಹಠ ಮಾಡಲಿಕ್ಕೆ ಆ ಥರ ಎಲ್ಲ ಶುರು ಮಾಡ್ತಾರೆ, ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಹಂಗಾಗಿ ಅವ್ರನ್ನೂ ಕೂಡ ನೋಡ್ಕೊಂಡು ನಮಗೂ ತುಂಬಾನೇ ಕಷ್ಟ ಆಗುತ್ತೆ ಮಾಡೋದು. ಆದ್ರೂ ಖುಷಿ ಎನ್ಕರೇಜ್ ಮಾಡ್ಬೇಕೇ ಹೊರ್ತು ನಮ್ಮ ಕೈಲಿ ಆದ್ರೆ ಮಾಡ್ಲಿ ಬಿಡು, ಏನಪ್ಪಪ್ಪ ಮಾಡ್ತಿದ್ದಾಳೆ ಅಂತ ಹೇಳಿ ಕಾಲು ಹಿಡ್ದು ಎಳೆಯಕ್ಕೆ ನೋಡ್ಬಾರ್ದು, ಆ ಥರ ಹೇಳ್ತೀನಿ. ನನ್ನ ಮಾತಿಂದ ಬೇಜಾರಾಗಿದ್ರೆ ದಯವಿಟ್ಟು ಸಾರಿ. ನೀವು ಹೇಳಿದ್ರು ಅಂತ ಹೇಳ್ಬಿಟ್ಟು ನಿಮ್ಗೋಸ್ಕರನೇ ಈ ವಿಡಿಯೋ ಮಾಡಿ ಹಾಕ್ತಾರಂಥದ್ದು, ನೀವು ನೋಡೇ ನೋಡ್ತೀರ ಅಂತೇಳಿ ಗೊತ್ತು. ಮುಖ ಕಟ್ಕೊಂಡೇನು ಮನ್ಸು ಚೆನ್ನಾಗಿರ್ಬೇಕಷ್ಟೇನೆ, ನನ್ನ ಮನ್ಸೇನು ಅಂತ ಹೇಳಿ ನನಗೆ ಗೊತ್ತು. ಮುಖದಲ್ಲಿ ಏನು ಇದೆ ತಪ್ಪಾಗಿ ತಿಳ್ಕೊಂಡ್ರೆ ತಿಳ್ಕೊಳ್ಳಿ, ನಾವೇನು ಮಾಡೋಕ್ಕಾಗೋದಿಲ್ಲ. ಬೇರೆಯವರು ಯಾರು ಇಷ್ಟಪಟ್ಕೊಂಡು ನೋಡ್ತಾರೆ. ಕರ್ನಾಟಕದಲ್ಲಿ ಕನ್ನಡ ಜನ ಅಂತ ಯಾರು ಇಲ್ಲಕ್ಕೆ ಇಲ್ವಾ, ಅವರಾದ್ರೂ ಯಾರಾದರೂ ನೋಡ್ತಾರೆ, ಅವರಾದ್ರೂ ಬೆಳೆಸ್ತಾರೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಯಾರೋ ಒಬ್ರು ಪ್ರೀತಿಯಿಂದ ನೋಡಿ ಕಮೆಂಟ್ಸ್ ಮಾಡ್ತಾರಲ್ಲ, ಅಷ್ಟೇ ಸಾಕು ನನಗೆ. ಇವಾಗ ಎಷ್ಟೋ ಅಷ್ಟು ಜನ ಯೂಟ್ಯೂಬರ್ಸು ಯೂಟ್ಯೂಬ್ ಮಾಡಿದ್ದಾರೆ, ಆದ್ರೂ ನಾನ್ನೂರು ಜನ ಸಬ್ಸ್ಕ್ರೈಬ್ ಇದ್ದಾರೆ ನನಗೆ, ಅಷ್ಟೇ ಸಾಕು ನನಗೆ, ಅದೇ ಒಂಥರ ಖುಷಿ. ನೀವು ಕೂಡ ಮಾಡಿ, ಯಾರು ಬೇಡ ಅಂತ ಹೇಳಿದ್ರು ನೀವು ಮಾಡಿ, ನೀವು ಅದರಿಂದನೇ ಜೀವನ ಮಾಡಿ, ನಾವೇನು ಬೇಡ ಅಂತ ಹೇಳೋದಿಲ್ಲ.
ಇಷ್ಟು ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನನ್ನ ಮಾತಿಂದ ಬೇಜಾರಾಗಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಎಲ್ರಿಗೂ ಸಾರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.